ಹಾಯ್ ಎಲ್ರಿಗೂ. ನೋಡಿ, ನಮ್ಮ ಮನೆಯದು ರೆಂಟಿಗೆ ಕೊಟ್ಟದ್ದು ನಾವು. 3 ವರ್ಷ ಆಗ್ತಾ ಬಂತು ರೆಂಟಿಗೆ ಕೊಟ್ಟು. ಎಷ್ಟೊಂದು ಇದು ಮಾಡಿ ಇಟ್ಟಿದ್ದಾರೆ ನೋಡಿ. ಗೋಡೆ ನೋಡಿ, ಎಷ್ಟೊಂದು ಗಲೀಜಿತ್ತು ಅಂದರೆ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಗಲೀಜಿತ್ತು. ಪೇಂಟಿನವರು ಬೆಳಿಗ್ಗೆ ಬಂದಿದ್ದಾರೆ. ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ತಿಕ್ಕುವುದೇ ಕೆಲಸ ಆಗಿತ್ತು. ಅವ್ರು ಹೇಳ್ತಾರೆ ಎಷ್ಟು ತಿಕ್ಕಿದ್ರೂ ಹೋಗ್ತಾ ಇಲ್ಲ ಅಂತ. ಒಂದು ಮಗು ಇದ್ದದ್ದು ಅವರಿಗೆ. ನೋಡಿ, ಪೆನ್ಸಿಲಿದ್ದು ಪೆನ್ನಿದ್ದು ಎಲ್ಲ ಉಂಟು. ಪೆನ್ಸಿಲಲ್ಲ ಅದು, ಪೆನ್ನಿದ್ದೆ, ಹೋಗೋದಿಲ್ಲ ಅಂತ ಹೇಳ್ತಾರೆ.
ಗ್ಲಾಸ್ ನೆಲ ಪತ್ತದಿತ್ತು.
ಒಂದು ಗ್ಲಾಸ್ ಏನೊಂದು ನಾವು ತೆಳು ಉಂಡತೆ ಒಂದು ತಪ್ಪು ಉಂಟುಲಗೆ. ಗ್ಲಾಸ್ ಬ್ಯಾಕ್ ಏನೋ ಬ್ಯಾಕ್ ಗ್ಲಾಸ್ ಅತ್ತ.
ನೆಲದಲ್ಲಿ ನೋಡಿ, ಅವರಿಗೆ ಪುನಃ ಇದು ಹೌಸ್ ಮೇಡ್ ಕೂಡ ಬರ್ತಿದ್ಲು, ಕ್ಲೀನೆಲ್ಲ ಮಾಡಲಿಕ್ಕೆ ಮೇಡ್ ಕೂಡ ಬರ್ತಿದ್ಲು. ಎಷ್ಟು ಗಲೀಜಿತ್ತಂದರೆ ತುಂಬ ಇತ್ತು. ಇಲ್ಲಿ ಮಿರರ್ ಕೂಡ ನೋಡಿ, ಎರಡು ಮಿರರ್ ಕಟ್ಟಾಗಿದೆ.
ಅಲ್ಪಲ ಒಂಜಿ ಪುಡದ ಮೂಲ ಇದಲ್ಲ ಎರಡು ಗ್ಲಾಸ್ಲ ಪುಡತ್ ಮಾಡ್ದಿರು.
ಕೆಲವು ಕಬಾರ್ಡ್ ಒಂದು ಹೋಗ್ತದೆ.
ಒಂದು.
ಎಲ್ಲ ಮನೆಯಲ್ಲಿ ಅಗಾಡಿ ತೆಗೆದಿದ್ದಾರೆ, ಅಷ್ಟು ಇದು ಮಾಡಿಟ್ಟಿದ್ದಾರೆ.
ಉಂದೆನ ಏನಾಗತ್ತೆ?
ಇಲ್ಲಿ ಬಾಲ್ಕನಿ ನೋಡಿ, ಬಾಲ್ಕನಿಯಲ್ಲೆಲ್ಲ ಗೊಬ್ಬರ ಅದು ಇದು ಎಲ್ಲ ಉಂಟು, ಪೇಪರೆಲ್ಲ. ಅದೆಲ್ಲ ಕ್ಲೀನ್ ಮಾಡಲಿಕ್ಕೆ ಎಷ್ಟು ದಿನ ತಾಗಿತ್ತು ಗೊತ್ತುಂಟು ಅವರಿಗೆ. ಡೀಪ್ ಕ್ಲೀನಿಂಗ್ ಮಾಡಿದ್ದೆವು ನಾವು. ಎಷ್ಟು ತುಂಬ ಖರ್ಚಾಯ್ತು ನಮಗೆ ಡೀಪ್ ಕ್ಲೀನಿಂಗ್ ಮಾಡಲಿಕ್ಕೆ. ಮತ್ತೆಲ್ಲ ರಿಪೇರಿ, ತುಂಬ ರಿಪೇರಿ ಇತ್ತು.
ಪೆನ್ಸಿಲ್ ಬರ ಪೋಪು ಜೊತೆ ಪೆನ್.
ಅದೆಲ್ಲ ವೀಡಿಯೋ ಮಾಡಲಿಲ್ಲ, ನನಗೆ ನೆನಪು ಕೂಡ ಆಗಲಿಲ್ಲ ವೀಡಿಯೋ ಮಾಡಲಿಕ್ಕೆ. ತುಂಬ ಕೆಲಸ ಇತ್ತು. ಇಲ್ಲಿ ನೋಡಿ.
ಕಣ್ಣ ಮೂಗು ಪೂರ ಉಂಟು.
ಇಲ್ಲಿ ನೋಡಿ, ಸ್ವಿಚ್ ಬೋರ್ಡಲ್ಲಿ ಫುಲ್ ಸ್ವಿಚ್ ಬೋರ್ಡ್ ಇದು ಮಾರ್ಕರ್ ಪೆನ್ನಲ್ಲಿ ಗೀಚು ಹಾಕಿದೆ. ಅದೇನು ಚಿಕ್ಕ ಮಗು ಅಲ್ಲ, ದೊಡ್ಡ ಹುಡುಗ, ಅಂದರೆ ಸ್ಕೂಲಿಗೆ ಹೋಗೋ ಹುಡುಗ. ಇವರನ್ನು ಇಂಥದ್ದೆಲ್ಲ ಯಾಕೆ ಬಿಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಇದೊಂದು ಮಿರರ್ ನೋಡಿ, ಮಿರರ್ ಎರಡು ಕಬಾಟಿದ್ದು ಮಿರರ್ ಕಟ್ಟಾಗಿದೆ ಇಲ್ಲಿ ನೋಡಿ. ಎಂತ ಮಾಡೋದ ಗೊತ್ತಿಲ್ಲ ನೋಡಿ, ಸೈಡೇ ಕಟ್ಟಾಗಿದೆ. ಮತ್ತು ಬೇರೆ ಮಿರರ್ ತಂದು ಅವರು ಫಿಕ್ಸ್ ಮಾಡುವಾಗ ಅದು ಪುನಃ ಬ್ರೇಕ್ ಆಯಿತು. ಪುನಃ ಅದನ್ನು ವಾಪಸ್ ಕೊಟ್ಟು ಪುನಃ ಮತ್ತೊಂದು ತಂದು ಫಿಕ್ಸ್ ಮಾಡಿದ್ದವರು. ಇದು ಹೊಸ್ತು ಮಿರರ್ ಅವರು ಇದು ಮಾಡ್ತಿದ್ದಾರೆಲ್ಲ. ಅದನ್ನು ಕಬಡ್ಡಿಗೆ ಪುನಃ ಫಿಕ್ಸ್ ಮಾಡುವಾಗ ಅದು ಕೂಡ ಬ್ರೇಕ್ ಆಯಿತು. ಪುನಃ ಅದನ್ನು ವಾಪಸ್ ಕೊಟ್ಟು ಪುನಃ ಬೇರೆ ತಂದಿದ್ದರು. ನೋಡಿ, ಕಾರ್ಗದಲ್ಲಿ ಬಂದದ್ದು. ಇದೆಲ್ಲ ನನ್ನ ಡ್ರೆಸ್ ನೋಡಿ, ಇದೆಲ್ಲ ಇನ್ನು ಸೆಟ್ ಮಾಡಲಿಕ್ಕೆ ಉಂಟು, ಎಷ್ಟೆಲ್ಲ ಉಂಟು ನೋಡಿ. ಇದನ್ನೆಲ್ಲ ಈಗ ಕಬಟಲ್ಲೆಲ್ಲ ಇಡಬೇಕು. ಈ ವಿಡಿಯೋಗೆ ತುಂಬ ಟೈಮ್ ಆಯ್ತು ಆಯಿತಾ, ಈಗ ಅಪ್ಲೋಡ್ ಮಾಡ್ತಿದ್ದೇನೆ. ಒಂದೂವರೆ ತಿಂಗಳಾಯ್ತೇನೋ ಗೊತ್ತಿಲ್ಲ ಈ ವಿಡಿಯೋಗೆ. ಒಂದೂವರೆ ತಿಂಗಳಾಗಲಿಲ್ಲ, ಒಂದು ತಿಂಗಳಾಯ್ತೇನೋ, ಒಂದು ತಿಂಗಳಾಯ್ತು ಅಂತ ಕಾಣ್ತದೆ.
ಇದೆಲ್ಲ ಸೆಟ್ ಆದಮೇಲೆ ಹೋಮ್ ಟೂರ್ ಮಾಡ್ತೀನಿ ನಾನು. ಈಗ ಏನು ತೋರಿಸೋದಿಲ್ಲ, ಎಲ್ಲ ಸೆಟ್ ಆಗಬೇಕು. ಈಗೆಲ್ಲ ಒಟ್ರಾಶಿ ಇಟ್ಟು ಬಿಟ್ಟೆ, ಮತ್ತು ನಿಧಾನವಾಗಿ ಸೆಟ್ ಮಾಡುವ ಅಂತ ಸ್ವಲ್ಪ ಇಟ್ಟೆ ನೋಡಿ. ಮತ್ತು ಸೆಟ್ ಮಾಡಿದರೆ ಆಯಿತು ಅಂತ. ಯಾವುದು ಎಲ್ಲಿಡುವುದಂತ ಗೊತ್ತಾಗೋದಿಲ್ಲ.
ಇಟ್ಟಿದೆ, ಈಗ ಹೇಗೆ ಇಡೋದು ಗೊತ್ತಾಗೋದಿಲ್ಲ.
ಇದು ಕೂಡ ದುಬೈಯದ್ದೇ, ಕಾರ್ಗೋದಿಂದ ಬಂದದ್ದು. ಅದು ಏನಾಯ್ತಂದರೆ ಅದರದ್ದು ಕೀ ಒಂದು ಎಲ್ಲಿ ಹೋಗಿದ್ದು ಗೊತ್ತಿಲ್ಲ, ಲಾಕ್ ಇತ್ತದು. ಕೀ ನಾನು ದುಬೈಯಲ್ಲಿ ಎಲ್ಲಿಟ್ಟಿದ್ದೇನೆ ಅಂತ ಗೊತ್ತಿಲ್ಲ. ದುಬೈಯಿಂದ ಬರುವಾಗ ಅದು ಸಿಕ್ಕಲೇ ಇಲ್ಲ. ಮತ್ತು ಅದರ ಒಳಗೆ ಕೂಡ ನಂದು ಪ್ಯಾಂಟ್, ಸ್ವಲ್ಪ ಡ್ರೆಸ್ಸೆಲ್ಲ ಇತ್ತು.
ಮತ್ತೆ ಮಾಡಬೇಕು.
ಅದಕ್ಕೆ ಅವರು ಇದು ಕಟ್ ಮಾಡಿಬಿಟ್ರು ಅದನ್ನು. ಕೀ ಸಿಗಲಿಲ್ಲಲ್ಲ, ಅದನ್ನು ಏನೋ ಹ್ಯಾಮರಲ್ಲೆಲ್ಲ ಹೊಡೆದು ಓಪನ್ ಮಾಡಿದರು ಅದು ಕಬಾಟನ್ನು. ಅದರ ಒಳಗಿದೆ ನೋಡಿ, ಇಷ್ಟೆಲ್ಲ ಇತ್ತು, ಪ್ಯಾಂಟೆಲ್ಲ ಇತ್ತು ಅದರ ಒಳಗೇನೆ, ತುಂಬ ಪ್ಯಾಂಟೆಲ್ಲ ಇತ್ತು.
ತುಂಬ ಕ್ಲೀನ್.
ಇಷ್ಟು ಬಟ್ಟೆಗಳನ್ನೆಲ್ಲ ಸೆಟ್ ಮಾಡಲಿಕ್ಕೆ ತುಂಬ ತಲೆ ಬಿಸಿ ಮಾರ್ರೆ, ಇದು ತುಂಬ ಕಷ್ಟ ಆಗ್ತದೆ. ತರುವಾಗೆಲ್ಲ ತರ್ತೇವೆ, ಬಿಸಾಡಲಿಕ್ಕೆ ಮನಸ್ಸಾಗೋದಿಲ್ಲ, ತುಂಬ ಕಷ್ಟ ಆಗ್ತದೆ. ಎಲ್ಲಿ ಯಾವುದು ಎಲ್ಲಿ ಇಡುವುದಂತಲೇ ಗೊತ್ತಾಗೋದಿಲ್ಲ. ರೆಂಟಿಗೆ ಕೊಟ್ಟರೆ ಉಂಟಲ್ಲ, ಒಂದು 2-3 ತಿಂಗಳದ್ದು ಹಣ ಇದು ಕ್ಲೀನಿಂಗಿಗೆ ಎಲ್ಲ ಸರಿ ಮಾಡಲಿಕ್ಕೆ ಹೋಗ್ತದೆ. ಅದು ರಿಪೇರಿ, ಇದು ರಿಪೇರಿ, ಬಾತ್ರೂಮಲ್ಲಿ ಅದು ಇದು ಪೈಪ್ ಕಟ್ಟು ತುಂಬ ಉಂಟು. ಕಿಚನಲ್ಲಿ ತುಂಬ ರಿಪೇರಿ ಎಲ್ಲ ತುಂಬ ಇತ್ತು. ಒಂದು 2-3 ತಿಂಗಳದ್ದು ಹಣ ಅದಕ್ಕೆ ಹೋಗ್ತದೆ ರಿಪೇರಿಗೆಲ್ಲ. ಬಾಡಿಗೆ ಕೊಟ್ಟರೆ ಇದೇ ಅವಸ್ಥೆ. ಮತ್ತು ಒಂದು 3-4 ತಿಂಗಳದ್ದು ಅವರು ಕೊಟ್ಟ ರೆಂಟಿದ್ದು ಹಣ ಎಲ್ಲ ಖರ್ಚಾಯ್ತು ಅಂತ ಕಾಣ್ತದೆ. ಗೊತ್ತಿಲ್ಲ ಎಷ್ಟೆಲ್ಲ ಆಗಿದೆ ಅಂತ, ಇನ್ನು ಎಂಡಿಗೆ ಗೊತ್ತಾಗ್ತದೆ ಎಷ್ಟೆಲ್ಲ ಖರ್ಚಾಯಿತು ಅಂತ. ಮತ್ತು ಎಲ್ಲ ಆಗಿ ಮತ್ತೆ ಒಂದು ಚಿಕ್ಕ ಪೂಜೆ ಮಾಡುವಂತ ಸಹ ಇಲ್ಲಿ ಸ್ಟೇ ಮಾಡುವಾಗ ಒಂದು ಪೂಜೆ ಆಗಬೇಕಲ್ಲ, ಸತ್ಯನಾರಾಯಣ ಪೂಜೆ ಮತ್ತು ಗಣಹೋಮ ಎಲ್ಲ ಇತ್ತು. ಅದೆಲ್ಲ ನನಗೆ ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನಂಗೆ ಅಂದರೆ ನಮಗೆ ಪೂಜೆಗೆ ಕೂತ್ಕೊಳ್ಬೇಕಿತ್ತಲ್ಲ, ಅದಕ್ಕೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ವೀಡಿಯೋ ಮಾಡಲಿಲ್ಲ. ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಕ್ಲಿಪ್ ತೆಗೆದಿದ್ದೇನೆ ಅಷ್ಟೇ. ಆ ಪೂಜೆಗೆಲ್ಲ ರೆಡಿ ಮಾಡಲಿಕ್ಕೆ ತುಂಬ ಸಾಮಾನಿತ್ತು ನೋಡಿ. ಎಲ್ಲ ಭಟ್ರು ನಮ್ಗೆ ಹೇಳಿದ್ದಾರೆ, ಇದು ಮಣ್ಣು ಹೊಯ್ಗೆ, ಹೋಮಕ್ಕೆ ಅಲ್ಲಿ ಇದು ಹಾಕಲಿಕ್ಕೆ ಅದು ಹೊಯ್ಗೆ, ತುಂಬ ಸಾಮಾನೆಲ್ಲ ಹುಡುಕಿ ಹುಡುಕಿ ತಂದದ್ದು ನಾವು. ನೋಡಿ ಈಗ ರಂಗೋಲಿ ಮಾಡಿ ಬಿಡಿಸ್ತಾ ಇದ್ದಾರೆ. ನೋಡಿ ಇದೇ ಹೊಯ್ಗೆ, ಮಳೆ ಬಂದೆಲ್ಲ ಒದ್ದೆ ಒದ್ದೆ ಆಗಿದೆ ಅಲ್ಲ, ಅದು ನೀರು ಕೂಡ ಇತ್ತು ಅದರಲ್ಲಿ. ಹೋಮಕುಂಡಕ್ಕೆ ಹಾಕ್ತಿದ್ದಾರೆ ನೋಡಿ ಹೊಯ್ಗೆ.
ಒಂದು ಮಂಟಪನ.
ಮಂಟಪ ಒಂದಿರಲಿಲ್ಲ, ಮಂಟಪ ಮತ್ತೆ ಅವರೇ ತಂದರು.
ಒಂದು ಮಂಟಪ.
ಇದು ಮಂಟಪ ಭಟ್ರು ತಂದದ್ದು, ನಮಗೆ ಎಲ್ಲೂ ಸಿಗಲಿಲ್ಲ. ಇದೆಲ್ಲ ಆದಮೇಲೆ ನಮಗೆ ಮತ್ತೆ ಕೂತ್ಕೊಳ್ಳಿಕ್ಕಿತ್ತು, ಕತೆಗೆ ಪೂಜೆಗೆಲ್ಲ ಕೂತ್ಕೊಳ್ಬೇಕಿತ್ತು. ಮತ್ತು ನಾನು ವೀಡಿಯೋ ಮಾಡಲಿಲ್ಲ. ಮತ್ತು ಎಂಡಿಗೆ ಸ್ವಲ್ಪ ವೀಡಿಯೋ ಮಾಡಿದೆ ಊಟದ್ದು.
ಜಾಸ್ತಿ ಯಾರನ್ನು ಕರೀಲಿಲ್ಲ, ಯಾಕಂದರೆ ಫ್ಲ್ಯಾಟಲ್ಲಿ ಆಗೋದಿಲ್ಲಲ್ಲ ತುಂಬ ಜನ ಬಂದರೆ. ತುಂಬ ಕ್ಲೋಸ್ ರಿಲೇಷನ್ ಮಾತ್ರ ನಾವು ಕರೆದದ್ದು. ಯಾಕಂದರೆ ಟೆರೇಸಲ್ಲಿ ಜಾಗ ಇತ್ತು, ಮಾಡ್ಬೋದಿತ್ತು. ಯಾರೋ ಹೇಳ್ತಿದ್ದರು ಸತ್ಯನಾರಾಯಣ ಪೂಜೆ, ಮನೆಯಲ್ಲಿ ಊಟ ಮಾಡಬೇಕಂತ. ಅದಕ್ಕಾಗಿ ನಾವು ಜಾಸ್ತಿ ಯಾರಿಗೂ ಕರೀಲಿಲ್ಲ. ಅದೇ ಸ್ವಲ್ಪ ಬೇಜಾರು. ತುಂಬ ಜನಕ್ಕೆ ಹೇಳಬೇಕಿತ್ತು, ಫ್ರೆಂಡ್ಸಿಗೆಲ್ಲ ಹೇಳಲಿಕ್ಕೆ ಆಗಲಿಲ್ಲ. ಮತ್ತು ನೋಡುವಾಗ ಅಷ್ಟು ಜನ ಕೂಡ ಒಳಗೆ ಆಗಲಿಲ್ಲ ಕೂತ್ಕೊಳ್ಳಿಕ್ಕೆ. ಎಲ್ಲ ಹೊರಗೆ ಹೊರಗೆಲ್ಲ ಊಟ ಮಾಡ್ತಾಯಿದ್ರು ಸ್ಟೇರ್ಸಲ್ಲಿ ಕೂತ್ಕೊಂಡು. ಮತ್ತು ನಮ್ಮ ಬದಿಯ ಫ್ಲ್ಯಾಟ್ನವರು, ನಮ್ಮ ರೂಮಿನ ಹತ್ತಿರದ ಫ್ಲ್ಯಾಟ್ನವರು ನೋಡಿ, ಅವರದ್ದೇ ಫ್ಲ್ಯಾಟ್ ನೋಡಿ. ಅಲ್ಲಿ ಅಲ್ಲಿ ಸ್ವಲ್ಪ ಕರೆದ್ರು, ಮತ್ತು ಇಲ್ಲಿ ಬನ್ನಿ ಅಂತ. ಅವರೆಲ್ಲ ಸ್ಟೇರ್ಸಲ್ಲಿ ಅಲ್ಲಿ ಎಲ್ಲ ನೋಡಿ ಕೂತಿದ್ದಾರಲ್ಲ, ಅದನ್ನು ನೋಡಿ ಒಳಗೆ ಬನ್ನಿ ಅಂತ ಅವರು ಕರೆದದ್ದು, ಬದಿಯ ರೂಮಿನವರು.
ಈಗ ಲಂಚ್ ಒಂದೇನೆ ಸೇಮಿಗೆ, ಮನೇಲಿ ಕಡಲೆ ಒಂದು ಮನೇಲಿ ಅದೇ ಕಡಲೆ ಚಟ್ನಿ, ನೆಕ್ಕೇನಂತ ಕೋಸಂಬರಿ, ಚಪಾತಿ.
ಪಂಚಕಜ್ಜಾಯ, ಉಪ್ಪಾಡು, ಅಲ್ಲೇ ಉಪ್ಪಾಡು.
ಅಲ್ಲೇ ಉಪ್ಪಾಡು.